ಕಳೆದ 2-3 ದಿನಗಳ ಹಿಂದೆ ನಡೆದಂಥ ಒಂದು ಕಹಿಯಾದ ಘಟನೆ, ನಮ್ಮ ಮೃತ್ಯುಂಜಯ ದೇವಸ್ಥಾನ ಕಟ್ಟೆಮಾಡಿನಲ್ಲಿ ಪೂಜೆ ಸಲ್ಲಿಸಿದಂಥ ಅರ್ಚಕರಿಗೆ ಮತ್ತು ಅವರ ಕುಟುಂಬಸ್ಥರ ಮೇಲೆ ನಡೆಸಿದಂಥ ಹಲ್ಲೆ, ಅವರನ್ನು ನೋಡಲಿಕ್ಕೆ ಇವತ್ತು ಹಾಸ್ಪಿಟಲ್ಗೆ ಹೋಗಿದ್ದೆ. ಭಾಳ ಒಳ್ಳೆ ಚಿಕಿತ್ಸೆಯನ್ನು ಇಲ್ಲಿಯ ಜಿಲ್ಲಾ ಆಸ್ಪತ್ರೆ ನೀಡಿದ್ದಾರೆ ಅಂತ ಹೇಳುವಂಥ ಮಾತನ್ನು ಅರ್ಚಕರು ಹೇಳಿದರು. ಅವ್ರ ತಾಯಿಯವ್ರ ಜೊತೆನೂ ಮಾತಾಡಿದರು ಮತ್ತು ಅವರ ಧರ್ಮಪತ್ನಿಯವರು ಕೂಡ ಮಾತಾಡಿದರು. ಇದು ಖಂಡನೀಯವಾದಂಥ ಒಂದು ಕೃತ್ಯ. ಎಲ್ಲೂ ಹಿಂಸಾಕ್ಕೆ ನಾವು ಅವಕಾಶವನ್ನು ಮಾಡಿಕೊಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಆ ಕುಟುಂಬಸ್ಥರ ಜೊತೆ ಮತ್ತು ಈ ರೀತಿಯಾಗಿ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳಲ್ಲಿ ಭಾಗಿಯಾದಂಥವ್ರ ಮೇಲೆ ತೀಕ್ಷ್ಣವಾದಂಥ ಕ್ರಮ ಜರುಗ್ತದೆ, ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಕುಟುಂಬಸ್ಥರಿಗೆ ಕೊಟ್ಟಿದ್ದೇನೆ. ಸ್ವಲ್ಪ ಭಯಭೀತರಾಗಿದ್ದಾರೆ. ಯಾವ ಕಾರಣಕ್ಕೂ ಭಯಪಡಬೇಡಿ. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ನಾವೆಲ್ಲರೂ ಕೂಡ ನಿಮ್ಮೊಂದಿಗಿದ್ದೇವೆ, ನಿಮ್ಮ ರಕ್ಷಣೆಗಿದ್ದೇವೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೇನೆ. ಅದರಿಂದ ಇದನ್ನು ಯಾವ ಕಾರಣಕ್ಕೂ ಕೂಡ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಅದೇ ಸಮಯದಲ್ಲಿ ಎಲ್ಲ ಅಪರಾಧವನ್ನು ಕೂಡ ಒಂದು ಜನಾಂಗದ ದ್ವೇಷಕ್ಕೆ ಬಳಸುವಂಥದ್ದಾಗಲಿ, ಜನಾಂಗದ ಮಧ್ಯೆ ಇದೊಂದು ಸಂಘರ್ಷ ಅಂತ ಹೇಳುವಂಥ ರೀತಿಯಲ್ಲಿ ಬಿಂಬಿಸೋದಾಗಲಿ, ಇದು ಕೂಡ ಸರಿ ಇಲ್ಲ. ಅಪರಾಧಿಗಳಿಗೆ ಮತ್ತು ಇಂಥ ಅಪರಾಧೀಕರಣ ಚಟುವಟಿಕೆಗಳಲ್ಲಿ ಭಾಗವಹಿಸುವವರಿಗೆ ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ. ಅಪರಾಧ ಅಪರಾಧ, ಅಪರಾಧ ಕಾನೂನಿನಲ್ಲಿ ಶಿಕ್ಷಾರ್ಹವಾದಂಥ ಅಪರಾಧ. ಇದಕ್ಕೆ ಪೊಲೀಸ್ ಇಲಾಖೆಯವರಿದ್ದಾರೆ, FIR ಅನ್ನು ದಾಖಲೆ ಮಾಡಿದ್ದಾರೆ, 307 ಅಲ್ಲಿ ದಾಖಲೆ ಮಾಡಿದ್ದಾರೆ. ಎರಡು ತಂಡವನ್ನು ರಚಿಸಿದ್ದೇವೆ ಅಂತೇಳಿ DYSP ಅವರು ಬಂದವರು ಹೇಳಿದ್ದಾರೆ. ಅವ್ರನ್ನ ಹುಡುಕ್ತಾ ಇದ್ದೀವಿ, ಅತಿ ಶೀಘ್ರವಾಗಿ ಬಂಧಿಸ್ತೇವೆ, ಕಾನೂನು ಕ್ರಮ ಜರುಗಿಸ್ತೇವೆ. ಅದರಿಂದ ಕಾನೂನಿನಲ್ಲಿ, ಕಾನೂನಿನ ಪ್ರಕ್ರಿಯೆಯಲ್ಲಿ, ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ನಾಗರಿಕರು ವಿಶ್ವಾಸವಿರಲಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇನೆ. ಮತ್ತು ಇವತ್ತಿರುವಂಥ ಈ ಒಂದು ವಾತಾವರಣ ಏನಿದೆ ಕೊಡಗು ಜಿಲ್ಲೆಯಲ್ಲಿ, ಅದು ಕೂಡ ಒಳ್ಳೆಯದಲ್ಲ, ಒಳ್ಳೆಯ ಬೆಳವಣಿಗೆ ಅಲ್ಲ. ಅದನ್ನು ತಿಳಿಗೊಳಿಸಲಿಕ್ಕೆ ಎಲ್ಲ ಕ್ರಮಗಳು ಕೂಡ ಜರುಗಬೇಕು. ಅದು ಅತಿ ಶೀಘ್ರದಲ್ಲಿ ಆಗ್ತದೆ. ಇದೆಲ್ಲ ಬಗೆಹರಿದು ಮತ್ತೊಮ್ಮೆ ನಾವೆಲ್ಲ ಒಂದಾಗಿ ಬಾಳುವಂಥ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಅದಕ್ಕೆ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಇಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಮನಸ್ಸಿಗೆ ನೋವಾಗೋದು ಸಹಜ, ಭಾವನೆಗಳಿಗೆ ಧಕ್ಕೆ ಆಗೋದು ಕೂಡ ಸಹಜ. ಆದರೆ ಅದೇ ಆಧಾರನ ಇಟ್ಕೊಂಡು ಇದು ಯಾವುದೋ ಜಾತಿಗಳ ಮಧ್ಯೆ, ಜನಾಂಗದ ಮಧ್ಯೆ ದ್ವೇಷ ಹುಟ್ಟಿಸುವಂಥ ಕೆಲಸ ನಡಿಬಾರ್ದು. ಇದು ಜನಾಂಗದ ಮಧ್ಯೆ ಸಂಘರ್ಷ ಅಲ್ಲ, ಯಾರೋ ಒಬ್ಬ ಕಿಡಿಕೇಡಿಗಳು ಮತ್ತು ಅಪರಾಧಿ ಮಾಡುವಂಥ ಮನಸ್ಥಿತಿ ಇರುವಂಥ ಜನ ಮಾಡುವಂಥ ಕೆಲಸ. ಮತ್ತು ಕಾಂಗ್ರೆಸ್ ಪಕ್ಷದ ಆತ ಒಬ್ಬ ಸಕ್ರಿಯ ಕಾರ್ಯಕರ್ತ.
ಮತ್ತು ನಮ್ಮ ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷ. ತಕ್ಷಣವೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕ್ರಮ ಜರುಗಿಸಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರನ್ನು ಇವತ್ತು ಅಮಾನತು ನೀಡುವಂಥ ಕೆಲಸ ಪಕ್ಷದದಾಗಿದೆ. ಕಾನೂನು ಕ್ರಮ ಕೂಡ ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಜರುಗಿಸ್ತಾರೆ.